ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸುತ್ತಮುತ್ತಲಿನ ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲದ ಕಾರಣ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಆಕ್ರೋಶ. ಮುನವಳ್ಳಿ ಪೊಲೀಸ್ ಹೊರಠಾಣೆಯಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ. ಬಸ್ ಡಿಪೋ ಸಿಬ್ಬಂದಿಗಳು ನಮಗೆ ಕ್ರಮ ಕೈಗೊಳ್ಳಬೇಕು, ಬಸ್ ವ್ಯವಸ್ಥೆ ಮಾಡಿಕೊಡಬೇಕು, ಪೊಲೀಸ್ ಇಲಾಖೆಯವರು ಕೂಡ ವಿದ್ಯಾರ್ಥಿಯರಿಗೆ ಸಹಾಯ ಮಾಡಬೇಕೆಂದು ಅರ್ಜಿಯನ್ನು ಕೊಟ್ಟು ವಿನಂತಿ ಮಾಡಿಕೊಂಡಿದ್ದಾರೆ. ದುರ್ಗಪ್ಪ ಮಾದರ್ ಕಿಟದಾಳ್ ಅಧ್ಯಕ್ಷರು ಕೂಡ ಭಾಗಿಯಾಗಿ ವಿದ್ಯಾರ್ಥಿಗಳ ಬೆಂಬಲ ನಿಂತು ಬಸ್ಸಿನ ವ್ಯವಸ್ಥೆ ನಮ್ಮೂರಿನ ಮಕ್ಕಳಿಗೆ, ಸುತ್ತಮುತ್ತಲಿನ ಮಕ್ಕಳಿಗೆ ಸಿಗಬೇಕು ಎಂದು ತಿಳಿಸಿದ್ದಾರೆ. ವರದಿಗಾರರು ಭಾಗ್ಯ ಹುರುಳಿ, Vijayashakti News.
ಪಂಚಾಯತಿ ಇಲಾಖೆದವರಾಗಲಿ ಎಲ್ಲರಿಗೂ ನಾನು ಕೈ ಮುಗಿದು ಬೇಡ್ಕೋದು ಏನಂದರೆ, ಇದನ್ನ ಶಾಲಿ ಮಕ್ಕಳಿಗೆ ತೊಂದರೆ ಮಾಡಬೇಡ್ರಿ, ಕೈ ಮುಗಿದು ಬೇಡ್ಕೋತೀವಿ, ಇದನ್ನು ಸರಿ ಮಾಡಿಕೊಡ್ಬೇಕಂತ ಹೇಳಿ ನಾ ಸವದತ್ತಿ ತಾಲೂಕಾ ಅಧಿಕಾರಿಗಳಿಗೆ ಎಲ್ಲರಿಗೂ ಬೇಡ್ಕೋತೀನಿ. ಇದನ್ನ ನಮ್ಮ ಹಿಂದುಳಿದ ತಾಲೂಕು ಆಗಿಬಿಟ್ಟೈತ್ರಿ ನಮ್ಮ ಸವದತ್ತಿ ತಾಲೂಕು ಅಂದ್ರೆ. ಸ್ಕೂಲ್ ಹುಡುಗರಿಗೆ ಅಂದ್ರೆ ಹಿಂದುಳಿದಾಗೈತ್ರಿ. ಅಂದ್ರೆ ಸರಿಯಾಗಿ ಯಾವ ಊರಿಗೂ ಬಸ್ ತಲುಪವಲ್ಲು ರೀ. ಅವ್ರಿಗೆ ಕ್ಲಾಸಿಗೆ ಅಟೆಂಡ್ ಆಗೋದು ಟೈಮಿಂಗ್ ಮೀರಾತೈತ್ರಿ. ಹಿಂಗಾದ್ರೆ ಸರಿಯಾಗಿ ಅಭ್ಯಾಸ ಆಗಂಗಿಲ್ಲ ಹುಡುಗರಿಗೆ. ದಯವಿಟ್ಟು ಎಲ್ಲ ಇಲಾಖೆದವ್ರಿಗೆ ಕೈ ಮುಗಿದು ಬೇಡ್ಕೊತೀನಿ, ಅದನ್ನ ಸ್ಪಂದಿಸಿ ಇದನ್ನ ಸರಿ ಮಾಡಿಕೊಡ್ಬೇಕಂತ ಹೇಳಿ ನಂದು ಎರಡು ಮಾತು ಹೇಳಿ ನಮ್ಮ.
ಇವಾಗ ನೀವು ಕಾಲೇಜ್ ಸ್ಟೂಡೆಂಟ್, ನೀವು ಪೊಲೀಸ್ ಸ್ಟೇಷನ್ಗೆ ಬಂದು ಆಮ್ಯಾಗ ನಿಮ್ಮ ಡಿಪೋ ಅಂದ್ರೆ ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲೆ ಮುನವಳ್ಳಿ ತಾಲೂಕಿನ ಡಿಪೋ ಮ್ಯಾನೇಜರ್ಗೆ ನೀವು ಅರ್ಜಿ ವಾಹನ ಕೊಟ್ಟಿರಂತ ಹೇಳಿರಿ. ಇವಾಗ ನೀವು ಮತ್ತೆ ಪೊಲೀಸ್ ಸ್ಟೇಷನ್ ಇಲ್ಲ ಅಂದ್ರೆ ಮುನವಳ್ಳಿ ಪೊಲೀಸ್ ಸ್ಟೇಷನ್ ಇಲಾಖೆಗೆ ಬಂದು ನೀವು ಅರ್ಜಿಯನ್ನು ಕೊಟ್ಟಿದ್ದೀವಿ, ಬಸ್ಸಿನ ವ್ಯವಸ್ಥೆ ನಮಗೆ ಸರಿಯಾಗಿಲ್ಲ ಅಂತ ನೀವು ಹೇಳ್ತಿದ್ದೀರಿ.
ಅಲ್ಲಿ ಯಾರೇ ಬಂದಿಲ್ಲ ನೋಡುವ ಬಸ್ನ್ಯಾಗ ಒಂದೂರಿ ಬಸ್ನ್ಯಾಗ ಹತ್ತಿಸೋದ್ರು ಮತ್ತ.
ನೀವು ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಡಿಪೋದವರಿಗೆ ಮತ್ತು ನಮ್ಮ ಪೊಲೀಸ್ ಇಲಾಖೆಯವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಗೆ ಟೈಮ್ ಸರಿಯಾಗಿ ಬಸ್ ಬಿಡ್ಬೇಕ್ರಿ. ಅಂದ್ರೆ ಮಕ್ಕಳಿಗೆ ಸಾಲಿ ಕಲಿಯೋದು ಅನುಕೂಲ ಭಾಳ ಕಡಿಮೆ ಆಗತೈತಿ. ಯಾವತ್ತೂ ಇವರು ಟೈಮ್ ಸರಿಯಾಗಿ ಬಸ್ಸ ಬಿಟ್ಟಿಲ್ರಿ. ಆ ಕಡೆ ಬರ್ಬೇಕಂದ್ರೆ ಯಾವಾರ ಒಂದು ನೆವ ಹಾಕೊಂಡು ಕೆಟ್ಟೈತಿ, ಇಲ್ಲ ಪಂಚರ್ ಆಗೈತಿ, ಅದಾಗೈತಿ, ಇದಾಗೈತಿ ಅಂತ ಸುಮ್ಮ ಬಿಡ್ತಾರೆ. 7:30 ಬಿಡ್ತೈತಿ, ಅದು 9:30 ಬಸ್ ಬರ್ತೈತ್ರಿ. ಇಲ್ಲಿ ನಮ್ದು ಅಷ್ಟು ಅನ್ನೋಕೆ ಒಂದು ಪೀರಿಯಡ್ ಗ್ಯಾಪ ಇಲ್ಲ ಎರಡು ಪೀರಿಯಡ್ ಗ್ಯಾಪ್ ಆಕ್ಕಾವ್ರಿ. ಇಲ್ಲಿ ಬಂದು ಸರ್ ಯಾರು ನಮ್ಮನ್ನ ಒಳಗೆ ಕರ್ಕೋದಿಲ್ರಿ. ಅಂದ್ ಮತ್ತು ನಾವು ಅಷ್ಟೇ ಅಲ್ರಿ, PUC ಆತ್ ಪಾಪ ಅವ್ರು ಏನು ಕಲಿಬೇಕ್ರಿ? ಓದ್ಕೊಂಡು ಅವ್ರಿಗೆ ರಿಸಲ್ಟ್ ಮಾಡಬೇಕು, ಅದು ಮಾಡಬೇಕು ಅಂತ ಆಸೆ ಇರ್ತೈತಲ್ರಿ. ಅವ್ರಾಗಿ ನಮಗೆ ಬಸ್ ಕರೆಕ್ಟ್ ಟೈಮಿಗೆ ಬಿಡ್ಬೇಕು, ಇಲ್ಲ ಅಂದ್ರೆ ನಾವಂತೂ ಬಿಡುವುದಿಲ್ಲ, ಅದನ್ನ ಸ್ಟ್ರೈಕ್ ಮಾಡತ್ತೀವಿ ಅಂತ ಹೇಳ್ತೀವಿ.
ಇವಾಗ ನೀವು ಅಂದ್ರೆ ನಿಮ್ಮ ತಾಲೂಕಿನ ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿಂದ ಎಷ್ಟು ಹಳ್ಳಿಯಿಂದ ನೀವು ಕಾಲೇಜಿಗೆ ಬರ್ತಾರೆ ಸ್ಟೂಡೆಂಟ್ಗಳು? ಟೋಟಲ್ ಎಷ್ಟು ಜನ ಹಾಕಿರಿ?
ಅಲ್ಲಿ ಎರಡು ಎರಡು 100 300 ಸನ ಬರ್ತೀವ್ರಿ ನಾವು, ಇನ್ನೂ ಜಾಸ್ತಿನ ಹಾಕ್ತೀವ್ರಿ.
ಎರಡು ಎರಡು ಎರಡು.
ಬಸ್ ಆಗಂಗಿಲ್ಲ ಬಸ್ ಅಂದ್ರೆ ನಿಮ್ಮ ಪ್ರಕಾರ ಬಸ್ಸಿನ ವ್ಯವಸ್ಥೆ ಇಲ್ಲ, ಬಸ್ ಸರಿಯಾಗಿ ಬಿಡ್ಬೇಕು ಅನ್ನೋದು ನಿಮ್ಮ
ನಮಗೆ ಬಸ್ ಜಾಸ್ತಿ ಬಿಡ್ಬೇಕು.
ಹಾಂ ರೀ.
ಅಭಿಪ್ರಾಯ.
ಹೌದು,
ಹೇಳ್ರಿ ಅಂತ ಹೇಳಿ.
ನಮಗ್ ಬಸ್ ಮಾತ್ರ ಸರಿಯಾದ ಟೈಮಿಗೆ ಬರ್ಬೇಕ್ರಿ. 7:30 ಬಸ್ ಅಂದ್ರೆ 7:30ಗೆ ಬರ್ಬೇಕ್ರಿ, 9ರ ಬಸ್ 9ಕ್ಕೆ ಬರ್ಬೇಕ್ರಿ. ಅದ್ ಬಿಟ್ಟು 7:30 ಬಸ್ 9:30ಗೆ 10 ಗಂಟೆಗೆ ಬರ್ತದ, ನಾವ್ ಹೆಂಗ್ ಕಲಿದ್ರಿ ಸಾಲಿ? ನಮ್ಗೆ ಎರಡು ಬಸ್ ತರ ಬೇಕಾ ನೋಡ್ರಿಪ್ಪ.
ಮೂರ್ ಬಸ್ ಆಗೋಟ್ ಜನ ಒಂದ ಬಸ್ಸಿಗೆ ಹತ್ತಾರಿ.
ರೀ, ಮತ್ ಮಧ್ಯಾಹ್ನ ಮೂರ್ ಬಸ್ಸಿಗೆ ಹೋಗೋರಿ ಜನ ಒಂದ್ ಬಸ್ಸಿಗೆ ಹತ್ತಿರ.
ಮೂರ್ ಬಸ್ಸಿಗೆ ಆಗುವಷ್ಟು ಜನ ಒಂದ ಬಸ್ಸಿಗೆ ಹತ್ತಿರ ಮತ್ತೆ ಬಸ್ಗಳು ಹೆಂಗ್ ಬರ್ಬೇಕ್ರಿ ನಮಗ?
7:30ಗೆ ಮಾತ್ರ ಎರಡು ಬಸ್ ಬೇಕಾರಿ ನಮ್ಗೆ.
ನಮ್ ಹಿಂದ ಮುಂದ ಟೈಮಿಂಗ್ ಬೇಕಾದ್ರೆ ಹಿಂದ ಮುಂದ ಆಗೋದ್ರಿ, ಒಂದ್ 5-10 ನಿಮಿಷ ಹಿಂದ ಮುಂದ ಆಗೋತು. ನಮಗ್ ಎರಡು ಬಸ್ಸನ್ನ ಬಿಡ್ಲೇಬೇಕ್ರಿ.
ಕಟ್ ಮಾಡಿ ನೀವು.
ಬಗ್ಗೆ ನೀವು ಚರ್ಚೆ ಮಾಡಕ್ ಬಂದಿರೋ ಅಥವಾ ನಿಮ್ಮ ಊರಿನ ಹಿರಿಯರಾಗಲಿ, ಯಾರಂದ್ರೆ ಮೆಂಬರ್ಗಳಾಗಲಿ ಯಾರಾದ್ರೂ ಬಂದಿದ್ದಾರೋ?
ಬಂದಾರಕ್ಕ, ನಮ್ಮೂರ ಅಣ್ಣ ಮೆಂಬರ್ಗಳು ಅಣ್ಣವ್ರು ಅದಾರ.
ಯಾರೇ? ಹೆಸರು?
ದುರ್ಗಪ್ಪನ ಮದರ್ ಅದಾರ.
ದುರ್ಗಪ್ಪಣ್ಣ ಮದರ. ಹಾಂ, ಆಯ್ತು.